Good morning, Karnataka. This video is specifically for my dear Kirik Keerthi alias and Kirik Keerthi Shankarghatta. Definitely Kirik Keerthi ಅವ್ರ ಮೇಲೆ ನಾನು ಯಾವುದು ಪರ್ಸನಲ್ ಅಟ್ಯಾಕ್ ಮಾಡಬೇಕು ಅನ್ನೋ ಉದ್ದೇಶ ಇರಲಿಲ್ಲ. The ultimatum ಏನಂತಂತಂದರೆ, ಕಿರಿಕ್ ಕೀರ್ತಿ ಶಂಕರ್ ಘಟ್ಟನಿಗೆ, ನನಗೆ ಕಿರಿಕ್ ಕೀರ್ತಿಗಿಂತ ಕೀರ್ತಿ ಶಂಕರ್ ಘಟ್ಟ ಅಂತ ಕರೆಯೋದ್ರಲ್ಲೇ ತುಂಬ ಇಷ್ಟ. ನಾನು ಆ ವಿಡಿಯೋ ಮಾಡಾಕದ್ಮೇಲೆ ಅವ್ರ ಅಮ್ಮನ ಕರ್ಕೊಂಬಂದು ನಾನು ಚಾಲೆಂಜ್ ಒಂದ್ಸಲ ಕೊಡಿಸ್ತಾನೆ. ಅಲ್ಲ ಗುರು, ಗಂಡು ಮಗನಾಗಿ ನೀನು ಚಾಲೆಂಜ್ ಕೊಡಬೇಕೇ ಹೊರ್ತು, ನೀನು ಸಮರ್ಥನೆ ಮಾಡ್ಕೊಬೇಕೇ ಹೊರ್ತು, ನಿಮ್ಮ ತಾಯಿಯವ್ರನ್ನ ಕರ್ಕೊಂಬಂದಲ್ಲಿ ನನಗೂ ಮಾತಾಡೋಕ್ಕೆ ಬರುತ್ತೆ. ಏನಂತಂತಂದರೆ, this was not a personal attack. ನಿನ್ನ ಕಣ್ಣನ್ನು ತೆರೆಸಿತೀನಿ ಗುರು, ಓಕೆ. ಆಮೇಲೆ ನನಗೆ ನಿನ್ನ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ನಿಂದು ಏನಾದರೂ ಇಮೇಜನ್ನ ಟೇಕ್ ಓವರ್ ಮಾಡಬೇಕಾ, ಅಥವಾ you are my competitor in the advocate field. ಹವಾ ಕರ್ನಾಟಕದಲ್ಲಿ ಅಡ್ವೊಕೇಟ್ ಫೀಲ್ಡಲ್ಲಿ ಹವಾ ಮೇಂಟೈನ್ ಮಾಡಿದ್ದೀನಿ. ನೀನು ಅಡ್ವೊಕೇಟೂ ಅಲ್ಲ, ನೀನು ಕೋ ಕಾಂಪಿಟೇಟರೂ ಅಲ್ಲ, ಅಥವಾ ನಿಂದು ಯಾವುದು ನನ್ನ ಪರ್ಸನಲ್, ಅಥವಾ ನಿಂದು ಯಾವುದೋ ಚಾನಲ್ ಇದ್ದು ನಾನು ಯಾವುದೋ ಚಾನಲ್ ಓಪನ್ ಮಾಡಿ I am not your competitor for business. ಅಥವಾ ನಿಂದು ಯಾವ್ದು ರಿಸಾರ್ಟ್ಸ್ ಇದ್ದು ನಂದು ರಿಸಾರ್ಟ್ಸ್ ಇದೆ, ನನ್ನ ಚಾನಲ್ಗಳಿದೆ, ನನ್ನ ಚಾನಲ್ ಓಪನ್ ಮಾಡ್ತಾ ಇದ್ದೀನಿ. I not your no very competitor. ನಿನ್ನ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡಿ ನನ್ಗೇನು ಸಿಗುತ್ತೆ ಕೀರ್ತಿ? ಏನಂತಂದರೆ, ಈ ಧರ್ಮಸ್ಥಳದ ವಿಚಾರದಲ್ಲಿ ತುಂಬ ಅತಿರೇಕ ಕೊಟ್ಟೋಗ್ಬಿಟ್ಟಿದ್ಯಾ. ನಾನು ನೆನ್ನೆನೇ ಹೇಳಿದ್ದೀನಿ, ಅವ್ನು BC Patil ಬಿಟ್ಟಿಲ್ಲ, ನಾನು ಯತ್ನಾಳು 5 ಲಕ್ಷ ಕೊಡ್ತಾನಂತೆ ಗಂಡು ಮಕ್ಕಳಿಗೆ. ಈ ಬೇವರ್ಸಿ ಕೆಲಸ ಮಾಡೋಕ್ಕೆ ಕರ್ನಾಟಕದಲ್ಲಿ ನಾವೇನು ಭಿಕಾರಿಗಳ? ಮದುವೆ ಮಾಡ್ಕೊಳಕ್ಕೂ ಕಾಸಿಲ್ಲ ಅಂದರ ಲೆವೆಲಲ್ಲಿ ಇವತ್ತು ಕರ್ನಾಟಕದ ಕನ್ನಡಿಗರವರ ಅವನೊಬ್ಬ ಬೇವರ್ಸಿ 5 ಲಕ್ಷ ಕೊಡ್ತೀನಿ ಅಂತ ಹೇಳ್ತಾನೆ. ಕೇಳ್ಬೇಕಾ ಬೇಡ? ನಾವೇ 5 ಕೋಟಿ ನಿನ್ನ ಮಕ್ಕಳು ಕೊಡ್ತೀನಿ, ನಾವು ಬೇವರ್ಸಿ ಮದುವೆ ಮಾಡು ಅಂತ ಅವನಿಗೆ ಹೇಳಿದ್ವಿ. ಇನ್ನೇನು ಹೇಳ್ಬೇಕು? ಏನೋ ಮದುವೆ ಅದು 1000 ಹೆಣ್ಮಕ್ಳು ನೆತ್ತಾಕೊಂಡು ಹೋಗಿ ನಾವು ಮದುವೆ ಮಾಡ್ಕೊಂಡ್ರೆ ಇವನ ಹತ್ರ ಭಿಕ್ಷೆ 5 ಲಕ್ಷ. ಈ ಕಿತ್ತೋಗಿರೋ ಕೆಲಸ ಮಾಡೋಕ್ಕಿಂತ ಬೇವರ್ಸಿ ನನ್ನ ಮಕ್ಕಳು ಕರ್ನಾಟಕದ ಮಣ್ಣಲ್ಲಿ ಹುಟ್ಟವರಲ್ಲ, ಇವ್ರುಗಳಿಗೆ ಸರಿಯಾಗಿ ಉತ್ತರ ಹೇಳಕ್ ಯಾವ ಬೇವರ್ಸಿಗಳು ಇಲ್ಲ, ನಾನೇ ಸರಿ ಅಂತಾನೆ ಹೇಳ್ತಾ ಇದ್ದೀನಿ. ಆಮೇಲೆ ಕಮಿಂಗ್, ನಿನಗೆ ಯೂಸ್ ಮಾಡಲ್ಲ ಬಿಡು ಕೀರ್ತಿ, ವಿತ್ ಗ್ರೇಟ್ ಲವ್. ಅಮ್ಮನ್ ಕರ್ಕೊಂಬಂದು ಜಗ್ಗ ಹಸಿ ಮೆಣಸಿನ್ಕಾಯಿ ಇಟ್ಕೊಂಡಂಗೆ ಆಗಿದೆ ನಿನ್ಗೆ. ನಿನ್ ತಂಗಿ ಬೆಳಗ್ಗೆ ನಿನ್ ತಂಗಿ ಫೋನ್ ಮಾಡಿತ್ತು, ಮೇಘ್ನಾ, ಸರ್ ನೀವ್ ಹೇಳಿದ್ರೆ ನಾವು ಬರ್ತೀವಿ ಅಂತ. ಬರ್ಬೇಡ್ರಮ್ಮ, ಅವನು ಆಲ್ರೆಡಿ ಇಳಿದೋಗ್ಬಿಟ್ಟವನೆ, ನೀವು ಯಾರು ಬರಬೇಡಿ.
I literally advised your sisters, ಬೇಡ ಇದು ಇಲ್ಲಿಗೆ ನಿಲ್ಸೋಣ. ಅವ್ರೇನೋ ಆಕ್ರೋಶದಲ್ಲಿ ಮಾತಾಡಿದಾರೆ. ಇಲ್ಲ ಸರ್, ನಿಮ್ ಬಗ್ಗೆನೂ ತುಂಬಾ ಕೀಳಾಗಿ ಮಾತಾಡಿದಾರೆ. ನಾನು ಹೇಳಿದೆ, ನನ್ನನ್ನ ಕ್ರಿಟಿಸೈಸ್ ಮಾಡಿ ಮಾಡಿನೇ ನಾನು ಈ ಮಟ್ಟಕ್ಕೆ ಬೆಳೆದಿರೋದು. ನನ್ನನ್ನ ಕೆಲವರು ಕ್ರಿಟಿಸೈಸ್ ಮಾಡಿಲ್ಲ ಅಂದಿದ್ರೆ ನಾನು ಈ ಮಟ್ಟಕ್ಕೆ ಬೆಳೀತಾ ಇರ್ಲಿಲ್ಲ. ಇವತ್ತು ಈ ಮಟ್ಟಕ್ಕೆ ಬೆಳೆದಿದ್ದೀನಿ ಅಂತಂದ್ರೆ ಒಂದಷ್ಟು ಜನ ಹೊಗಳಿದ್ದಾರೆ, ಒಂದಷ್ಟು ಜನ ಬೊಗಳಿದ್ದಾರೆ. ಈಗ ನಂದು ತಪ್ಪೇನು? ಈ ಮಿಷನ್ನ ಧರ್ಮಸ್ಥಳದಲ್ಲಿ, I am calling it is a mission. ಒಂದ್ಸತಿ ನಾನು ಧರ್ಮಸ್ಥಳದ ವಿಚಾರ ತಗೊಂಡ್ರೆ ಅದು ಸತ್ಯ ಹೊರಗಡೆ ಬರಲೇಬೇಕು. ಅಕಸ್ಮಾತ್ ಇನ್ನೋಸೆಂಟ್ ಆಗಿದ್ರೆ ಹರ್ಷೇಂದ್ರ ಜೈನು ಅವನ ಕುಟುಂಬ ಖಂಡಿತವಾಗಿ ಅದಕ್ಕೂ ಕೂಡ ನಮ್ಮ ಸಪೋರ್ಟ್ ಇದೆ. ನಾವ್ ಯಾರೂ ಕೂಡ ಅವರನ್ನ ಆರೋಪಿ ಅಂತ ಹೇಳಿಲ್ಲ, ಬಟ್ ಅವರಾಗ ಅವರೇ ಎಲ್ಲ ಮೈ ಮೇಲೆ ಹೇಳ್ಕೊಂತ ಇದ್ದಾರೆ. ಆಮೇಲೆ ಒಂದಷ್ಟು ಜನನ ಚೂ ಬಿಡ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ಕಿರಿಕೀರ್ತಿ, ಅವನು ಏನೋ ಅವನ ಹೆಸರು ಗಿಳಿಯಾರ್, ಗಿಳಿ ಮುದ್ದಿನ ಗಿಣಿಯ ಬಾರೋ ಮುತ್ತನ ಕೊಡುವೆ ಯಾರೋ, ಒಳ್ಳೆ ಕಲೆಕ್ಷನ್ ಮಾಡಿಕೊಂಡು ಬಾಯಿ ಬಿಡುತ್ತಾರೋ ಇವರು, ಅವರು ಸಾಕಿದ ಗಿಳಿ ಯಾರೋ. ಆಡ್ ಮಗ ಇದು. ಓಕೆ ಕೀರ್ತಿ, ನೀನೊಬ್ಬನಿಗೆ ಅಲ್ಲ ರುಬ್ಬಿರೋದು. ಧರ್ಮಸ್ಥಳದ ವಿಚಾರದಲ್ಲಿ ಯಾರೇ ಹುಚ್ಚಾಟ ಮೆರೆದ್ರು ಅವ್ರನ್ನ ಕಂಡು ರುಬ್ತೀವಿ. ಈಗ ನಾನು 5 ಲಕ್ಷ ಕೊಡ್ತೀನಿ ಅಂತೆಲ್ಲ ಆ ಬೇವರ್ಸಿ ಏನ್ ಹೇಳ್ಬೇಕು ಅವನಿಗೆ? ಬೇವರ್ಸಿ ಅಂತಾನೆ ಅಂತೀನಿ. ಈಗಿರೋ ಸಮಸ್ಯೆ ಸಾಲದ 1000 ಹೆಣ್ಮಕ್ಳನ್ನ ಎತ್ತಾಕೊಂಡು ಹೋಗಿ ಮದುವೆ ಆಗುವಂತ ಹೇಳಿದ್ರೆ ಅವನು 100% ಅದು ಹೆಂಗ್ ಗೊತ್ತಾ, ವೈಲೆನ್ಸ್ ತಾನೆ. ಈಗ ಅವ್ರ ಜಾತಿ ಅವ್ರಿಗೆ ಒಳ್ಳೇದು, ಅವ್ರ ಧರ್ಮ ಅವ್ರಿಗೆ ಒಳ್ಳೇದು. ಈಗ ಅವ್ರವ್ರ ಜಾತಿ ಅವ್ರವ್ರಿಗೆ ಹೆಚ್ಚಿದಿರ್ತದೆ. ಈಗ ನಾನು ಗೌಡ ಅಂತಂದ್ರೆ ಲಿಂಗಾಯತಿಗೆ ಲಿಂಗಾಯತರ ಜಾತಿನೇ ಜಾಸ್ತಿ ಇರ್ತದೆ, ಶೆಡ್ಯೂಲ್ ಕ್ಯಾಸ್ಟ್ ಶೆಡ್ಯೂಲ್ ಟ್ರೈಬರ್ಗೆ ಅವ್ರ ಜಾತಿನೇ ಅವ್ರ ಸಮುದಾಯನೇ ದೊಡ್ಡದಾಗಿರ್ತದೆ. ನಾವ್ ಯಾರು ತಪ್ಪು ಅಂತ ಹೇಳಕ್ಕಾಗಲ್ಲ. ಈಗ ಬೇರೆ ಅನ್ಯ ಧರ್ಮದ ಹೆಣ್ಮಕ್ಳನ್ನ ಎತ್ತಾಕೊಂಡೋಗಿ ಮದುವೆ ಮಾಡ್ಕೊಂಡ್ರೆ 5 ಲಕ್ಷ ಕೊಡ್ತೀವಿ ಅಂತಂದ್ರೆ ನಾನು ಹೇಳ್ತೀನಿ, ಆ ಇವನವನಲ್ಲ ಯಾರು ಯತ್ನಾಳ್ ಮಕ್ಕಳು ಇಬ್ಬರಿದ್ದಾರೆ, ಯಾರಾದ್ರೂ ಅವ್ರಿಬ್ಬರು ಮಕ್ಕಳನ್ನ ಲವ್ ಮಾಡಿ ಮದುವೆ ಆಗಿ ನಿಮ್ಗೆ 5 ಕೋಟಿ ನಾನು ಕೊಡ್ತೀನಿ. ಇಬ್ಬರು ಗಂಡು ಮಕ್ಳು ಅವರಂತೆ. ಒಬ್ಬ ಡಾಕ್ಟ್ರಿ ಹೋಯ್ತಾ ಇದ್ದಾನೆ. I heard no they are studying in Greek somewhere. Okay, whatever it is there, we have great respect for family. ಈಗ ಯತ್ನಾಳ್ ಅವ್ರ ಮಕ್ಕಳ ಬಗ್ಗೆ ಮಾತಾಡಿದ್ರೆ ನೀವು ಪರ್ಸನಲ್ ಅಟ್ಯಾಕ್ ಅಂತ ಕೆಲವರು ಅಂತಾರೆ. ಈಗ ಅವನು ಮುಸ್ಲಿಮ್ಸ್ ಅವ್ರ ಹೆಣ್ಮಕ್ಳನ್ನ ಲವ್ ಮಾಡ್ಕೊಂಡು ಎತ್ತಾಕೊಂಡು ಹೋಗಿ 5 ಲಕ್ಷ ಕೊಡ್ತೀವಿ ಅಂತಂದ್ರೆ ನಾನು ಅನೌನ್ಸ್ ಮಾಡ್ತೀನಿ, ಯತ್ನಾಳ್ ಮಕ್ಕಳು ಇಬ್ಬರು ಅವ್ರ ಗಂಡ್ ಮಕ್ಕಳನ್ನ ಯಾರಾದ್ರೂ ಹೆಣ್ಮಕ್ಳು ಅವ್ರಿಬ್ಬರನ್ನ ಲವ್ ಮಾಡಿ ಮದುವೆ ಮಾಡ್ಕೊಳ್ಳಿ, ನಾನು 5-5 ಕೋಟಿ ಕೊಡ್ತೀನಿ. ನನ್ನ 5 ಕೋಟಿ ಇಬ್ಬರಿಗೂ ಕೊಟ್ಟಿದ್ದೆ, ಇವತ್ತು 5 ಇನ್ಕ್ರೀಸ್ ಮಾಡೋಣ. ಸಿ, ಯಾವುದು ಪರ್ಸನಲ್ ಅಟ್ಯಾಕ್ ಅಲ್ಲ, ಇನ್ಕ್ಲೂಡಿಂಗ್ ಕೀರ್ತಿ ಅವರ ವಿಚಾರದಲ್ಲೂ ಅಷ್ಟೇ, ನಾವು ಯಾವುದು ಪರ್ಸನಲ್ ಅಟ್ಯಾಕ್ ಅಲ್ಲ. ಬಟ್ ಧರ್ಮಸ್ಥಳದ ವಿಚಾರದಲ್ಲಿ ಇಲ್ಲಸಲ್ಲದ ಆರೋಪಗಳನ್ನ ಮಾಡಿ ಸೌಜನ್ಯಗಳನ್ನ ಅತ್ಯಾಚಾರನೇ ಮಾಡಿಲ್ಲ ಅಂತಂದ್ರೆ ನೀನೇನ್ ಡಾಕ್ಟ್ರೇನಲ್ಲ? ನೀನ್ ಡಾಕ್ಟ್ರಾ? ನಿನ್ನ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರೆ ಲೈ ಕಿರಿಕೀರ್ತಿ ನಿಮ್ ತಾಯಿನ ಕರ್ಕೊಂಬಂದ್ ಮುಂದೆ ಕುಣಿಸ್ತೀಯ, ಸೌಜನ್ಯ ಬಗ್ಗೆ ಮಾತಾಡ್ತೀಯಲ್ಲ, ಸತ್ತಿರೋಳು ಬಂದ್ ಮುಂದೆ ಕೂತ್ಕೊಂತಾಳೇನಲ್ಲ?
ಜಗ್ಗ ಅಂತೆ. ನಿನ್ ಮನೆ ಬಾತ್ರೂಮ್ ತೊಳೆಯೋಣ, ಪಕ್ಕದಲ್ಲಿ ಟಾಟಾ ನಗರದಲ್ಲಿದೆ, ನಿನ್ ಬಾಳೆಲ್ಲ ನೋಡಿದೀನಿ ನಾನು. ನನಗೆ ಹೇಳಕ್ ಬರಬೇಡ, ಓಕೆ? ನಿಮ್ಮ ತಂದೆಯ ಸಮಸ್ಯೆ, ನಿಮ್ಮ ಫ್ಯಾಮಿಲಿ ಸಮಸ್ಯೆ ಇತ್ತು. ನಿಮ್ಮ ತಂಗಿ ಅಂದ್ರೆ ಇವತ್ತು ಇದ್ದಾರೆ, ಕರ್ಕೊಂಬಂದು ದೊಡ್ಡ ವಿಚಾರ ಅಲ್ಲ. ಪವರ್ ಟಿವಿ ಅಂತಾರ ಕರ್ಕೊಂಬಂದು ಲೈವಲ್ಲಿ ಕುಣ್ಸಿ ಸುಮ್ಮನೆ ಅವರನ್ನ ನಿಮ್ಮ ಮೇಲೆ ಎತ್ಕಟ್ಟ ದೊಡ್ಡ ವಿಚಾರ ಅಲ್ಲ. ನನ್ಗೆ ಆ ರೀತಿ ಏನೋ ಕೆಲಸ ಮಾಡೋಕ್ಕೆ ನನಗೇನು ಇಷ್ಟ ಇಲ್ಲ, ಅರ್ಥ ಆಯ್ತಾ? ಈಗಲೂ ನಿನ್ನ ತಂಗಿ ಏನೋ ಮೇಘ್ನ ಫೋನ್ ಮಾಡಿತ್ತು, ಮೆಸೇಜ್ ಮಾಡಿತ್ತು, ಅಣ್ಣ ಬರ್ಬೇಕು ಅನ್ನೋ ಬರ್ತೀವಿ ಅಂತ. ಅಲ್ಲ ಕಣ, ನಿನ್ನ ಫ್ಯಾಮಿಲಿನ ಬೀದಿ ತಗೊಂಬಂದು ಕುಣ್ಸಿ ನನಗೇನು ಸಿಗುತ್ತೆ? ನಾನು ಹೇಳ್ತಾ ಇರೋದೇನು ಅಂತಂದ್ರೆ, ನಿಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ದಕ್ಕೆ ನಿಮ್ಮ ತಾಯಿನ ಕರ್ಕೊಂಬಂದು ಕುಣ್ಸಲ್ಲ. ಕಿರಿಕ್ ಕೀರ್ತಿ ಅಲಿಯಾಸ್ ಕೀರ್ತಿ ಶಂಕರ್ ಘಟ್ಟ, ಈಗ ಸೌಜನ್ಯನ ಬಗ್ಗೆ ರೇಪೇ ಆಗಿಲ್ಲ ಅಂತೀಯಲ್ಲ, ನೀನ್ ನೋಡಿದ್ದೇನಾ? ನೀನ್ ನೋಡಿದ್ದ? ನೀನ್ ಯಾರು? ಒಂದ್ ಹೆಣ್ಣು ಮಗಳ ಶೀಲದ ಬಗ್ಗೆ, ಆಕೆಯ ಜೊತೆ ಏನಾಯ್ತು, ಏನ್ ಕೊಲೆ ಆಯ್ತು ಅಂತ ಹೇಳಕ್ಕೆ ನೀನ್ ನಿರ್ಧಾರ ಕೊಡಕ್ಕೆ ನೀನ್ ಯಾವನಲೇ? ನೀನ್ ಯಾವನು? ನಿಮ್ ತಂದೆ ಬಗ್ಗೆ, ನಿಮ್ ಚಿಕ್ಕಮ್ಮನ ಬಗ್ಗೆ, ನಿನ್ ತಂಗಿ ಬಗ್ಗೆ ಮಾತಾಡಿದಕ್ಕೆ ನಿನ್ ಮೆಣಸಿನ್ಕಾಯಿ ಇದ್ದಂಗೆ ಆಯ್ತಲ್ಲ. ನೀನ್ ಯಾವನ ಧರ್ಮಸ್ಥಳದ ಬಗ್ಗೆ ನಿರ್ಣಯ ಕೊಡಕ್ಕೆ ನೀನ್ ಯಾವನಲೇ? ಎಷ್ಟೋ ಇಸ್ಕೊಂಡಿದ್ಯಾ ಅವನ ಹತ್ರ? ಎಷ್ಟೋ ಇಸ್ಕೊಂಡಿದ್ಯಾ ಅವನ ದಣಿ ಹತ್ರ? ನಿನ್ ಬಗ್ಗೆ ಮಾತಾಡದೆ ತಾಯಿ ಕರ್ಕೊಂಬಂದ್ ಕುಣಿಸ್ಯಾ. ಸೌಜನ್ಯ ಬಗ್ಗೆ ಅತ್ಯಾಚಾರನಿಲ್ಲ ಅಂತ ಮಾತಾಡ್ದಲ್ಲ ಏನಾ? ಏಯ್, ನಿನಗೆ ಗೊತ್ತೇನಾ ಏನಾಗಿತ್ತು ಅಂತ? ಏನಾಗಿತ್ತು ಅಂತ ಗೊತ್ತಾ ನಿನ್ಗೆ? ನಿನ್ ಮನೆ ಬಗ್ಗೆ ಮಾತಾಡಿದ್ರೆ ಪರ್ಸನಲ್. ಸೌಜನ್ಯ ಧರ್ಮಸ್ಥಳದಲ್ಲಿ ಹತ್ಯಾಕಾಂಡ ಆಗಿರೋ ಹೆಣ್ಮಕ್ಳ ಬಗ್ಗೆ ಮಾತಾಡಿದ್ರೆ ಅದು ಪರ್ಸನಲ್ ಅಲ್ಲ, ಅದು ಬೀದಿ ಬೀದಿ ವಿಚಾರ. ಯಾಕೆ ಅವನ ಶಿಷ್ಯನ ನೀನು? ಅಜಿತ್ ಹನ್ಮಕ್ಕನ ಅವ್ರ ಶಿಷ್ಯನ ನೀನು? ಅವನ್ ಮಾತ್ರ ಯಾವ ಜಾತಿ ಧರ್ಮ ಅಂತ ಬೀದಿಲ್ ಕುತ್ಕೊಂಡು ಕೇಳ್ಬೋದು ಮೈಕ್ ಹಿಡ್ಕೊಂಡು. ಅದೇ ಅವನ ಬಗ್ಗೆ ಕೇಳಿದಾಗ ಅದೆಲ್ಲ ಬೇಕಾ? ನಾನು ಯಾವ ಜಾತಿ ಜೈನು ಅಂತ ನಮಗೆ ಗೊತ್ತಿದೆ, ನೀನು ಶೆಟ್ರ ಗಾಣಿಗ ಅಂತ ಅದನ್ನು ಗೊತ್ತಿದೆ ನಮ್ಗೆ. ಬಟ್ ನಮ್ಮ ವಿಚಾರ ಏನು ಅಂತಂದ್ರೆ, we don't want to do any personal attack. ನಾನು ಮಾಡಿ ಏನ್ ಪ್ರಯೋಜನ? ಕಿರಿಕಿರ್ತಿ ಮೇಲೆ ನಾನು ಯಾಕೆ ಪರ್ಸನಲ್ ಅಟ್ಯಾಕ್ ಮಾಡ್ಲಿ? ನನ್ನ ಪ್ರಶ್ನೆ ಇಷ್ಟೇನೆ, ನಿನ್ನ ತಂದೆ ಬಗ್ಗೆ, ನಿನ್ನ ತಂದೆಯ ಚಿಕ್ಕಮ್ಮ ಮತ್ತೆ ತಂಗಿಯಂದ್ರ ಬಗ್ಗೆ ಮಾತಾಡಿದಕ್ಕೆ ನಿನ್ನ ತಾಯಿ ಕರ್ಕೊಂಡ್ಬಂದು ಕುಂಡಿಸ್ದಲ್ಲ. ಸೌಜನ್ಯದ ಅತ್ಯಾಚಾರನೇ ಆಗಿಲ್ಲ, ಅದು ಸೆಟ್ಲ್ಮೆಂಟ್ ಆಗಿದೆ ಅಂತ ಅವ್ನ್ ಬೊಗಳ್ತಾನೊಬ್ಬ. ಅವ್ನ್ ಯಾರೋ ಅವನು? ಆ ಬೆಳಗ್ಗೆ ಆದ್ರೆ ಬ್ರಾಹ್ಮಣರ ತರ ವೇಷ ಹಾಕೊಂಡು ಆ ಧರ್ಮಸ್ಥಳದಲ್ಲಿ ಎಲ್ಲರಿಗೂ ಪ್ರವಚನ ಕೊಡ್ತಾನೆ. ಮಧ್ಯಾಹ್ನ ಆದ್ರೆ ಏಯ್ ಅಕೌಂಟ್ಗೆ ದುಡ್ಡು ಹಾಕಿ ಅಂತಾನೆ. ಮಧುಗಿರಿ ಅದೇನೋ ಶೋಧಿ ಅಂತೆ, ಮಧುಗಿರಿ ಶೋಧಿ ಅವನ ಹೆಸರು, ಶೋಧಿ ಶೋಧಿ. ಆಮೇಲೆ ಒಂದ್ಸತಿ ನೋಡಿದ್ರೆ ಎಂಡ್ರು ಮಕ್ಕಳನ್ನ ಬಿಟ್ಟಿದೀನಿ ಸನ್ಯಾಸಿ ಅಂತಾನೆ. ಆಮೇಲೆ ಬೆಳಗ್ಗೆ ಹೊತ್ತು ನೋಡಿದ್ರೆ ಬಿಳೆ ಬಟ್ಟೆ ಹಾಕೊಂಡು ಜೈನರ ತರ ಇರ್ತಾನೆ. ಮಧ್ಯಾಹ್ನ ನೋಡಿದ್ರೆ ಗೂಗಲ್ ಪೇ ಹಾಕ್ಬಿಟ್ಟು ಕಾಸು ಕೊಡಿ ಅಂತಾನೆ. ಸಾಯಂಕಾಲ ನೋಡಿದ್ರೆ ಫುಲ್ ಕುಡ್ಕೊಂಡು ತಿನ್ಕೊಂಡು ಏನ್ರೋ ನಿಮ್ ಬಾಳು ಬಿಡ್ರೋ, ಆ ಧರ್ಮಸ್ಥಳ ವಿಚಾರ ಬಿಡ್ರೋ. ಅವ್ರ ಜೈಲ್ಗೆ ಹೋಗೋದನ್ನ ನೀವು ತಪ್ಸಕ್ ಆಗಲ್ಲ. The man who standing is very very strong. ಇಡೀ ಸರ್ಕಾರ ಕರ್ಕೊಂಬಂದ್ ನಿಲ್ಸಿ ನನ್ನನ್ನು ಶೇಕ್ ಮಾಡಕ್ಕಾಗಲ್ಲ. ನಾನು ಹೇಳಿದ್ನಲ್ಲ, ನಾನು ಜೈಲಲ್ಲಿ ಕೂತ್ಕೊಂಡು ಸರ್ಕಾರನ ಅಳ್ಳಾಡಿಸ್ದೋನು, ಹೊರಗಡೆ ಬಿಟ್ಟಾಕು, ಅವ್ರು ಗೊತ್ತಾಗ್ಬಿಟ್ಟಿದೆ ಜೈಲಲ್ಲಿ ಹಾಕೋರು ನನ್ನ ವೇಸ್ಟು ಅಂತ. ಯಾಕಂದ್ರೆ ಅಲ್ಲಿ ಕೂತ್ಕೊಂಡು ಅಳ್ಳಾಡಿಸ್ತೀನಿ.
ನಾನು ಯಾರನ್ನೂ ಪರ್ಸನಲ್ ಅಟ್ಯಾಕ್ ಮಾಡಲ್ಲ, ನೀವುಗಳು ಮಾಡ್ತಾರೋ ಪರ್ಸನಲ್ ಅಟ್ಯಾಕ್. 1000ಕ್ಕೂ ಹೆಚ್ಚು ಹೆಣ್ಮಕ್ಳು ಸತ್ತೋಗಿದ್ದಾರೆ ಅಂತ ಭೀಮಾ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, ಪಳವಳಿಕೆ ಸಿಕ್ಕಿದೆ. SIT ಅವರು ಒಂದು ಪ್ರೈಮಾ ಫೇಶಿಯಾ ಎವಿಡೆನ್ಸ್ ಅನ್ನ ಎಸ್ಟಾಬ್ಲಿಷ್ ಮಾಡಿದ್ದಾರೆ. ನಿನ್ನೆ ಟೆಕ್ನಾಲಜಿ ಬಳಸಿ ಸ್ಕ್ಯಾನಿಂಗ್ ಮಾಡ್ತಾ ಇದ್ದಾರೆ. ನಿಮ್ಮದು ಏನ್ರೋ ರೋಗ ಲೇ, ನಿಮ್ದು ಏನ್ರೋ ರೋಗ, ನೀವೇನ್ಕೋ ಬರ್ತೀರಾ ಅಲ್ಲಿ? SIT ತನಿಖೆ ಮಾಡ್ತಾ ಇದೆ. ನೀವ್ ಯಾರನ್ನ ಅಡ್ಡ ಬಂದಾಗೆ ನಾವು ಮಾತಾಡೋದು, ಇಲ್ಲ ಅಂದ್ರೆ ನಾವು ಮಾತಾಡಲ್ಲ. ನಾನು ಯಾಕೆ ಮಾತಾಡ್ಲಿ ಕಿರಿಕ್ ಕೀರ್ತಿ ನಿನ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ಅವನು ಗಿಳಿಯಾರ್ ಬಗ್ಗೆ ನಾನು ಯಾಕೆ ಮಾತಾಡ್ಲಿ? ಗಿಳಿಯಾರು ನುಗ್ಗು ಹೊಡಿತೀನಿ ಅಂತಂದ. ಹೌದಾ? ನೀವು ಒಬ್ರೇನ ಹೊಡಿಯಕ್ ಬರೋದು? ನೀವು ಲೇ, ನೀವು ಒಗ್ಗು ನುಗ್ಗು ಹೊಡಿತೀನಿ ಅಂತ ನಾವು ಗುಂಡಾರ್ಸಿರೋರು. ನೀವು ಬರೀ ಹೊಡಿಯಕ್ ಬರ್ತದೆ. ನಮ್ಮನ್ನ ಅಟ್ಯಾಕ್ ಮಾಡಿದಾಗ ಗುಂಡಾರ್ಸಿದ್ದೀವಿ. ನಮ್ಗೇನ್ ಬರಲ್ವಾ? ನೀವು ಒಬ್ರೇನ ಗಂಡಸು ಕರ್ನಾಟಕದಲ್ಲಿ? ನಾವು SIT ತೊಂದರೆ ಕೊಡಬಾರ್ದು. ಅಲ್ಲಿ ಸಭೆ ಅಂತೆ, 24ನೇ ತಾರೀಕು ಯಾರೋ ಕರೆದಿರೋ ಸಭೆ, ಅಲ್ಲಿ ಏನೋ ಗಲಾಟೆ ಆಯ್ತು. 24ನೇ ತಾರೀಕು ಹಿಂದೂಗಳೆಲ್ಲ ಒಂದಾಗಿ ಅಂತ ಅಲ್ಲಿ ಯಾರನ್ನ ತುಳು ಸತ್ತೋದ್ರು, ಮಂಗಳೂರು SP ನಿನ್ ಯೂನಿಫಾರ್ಮ್ ಬಿಚ್ಚಿಸ್ತೀನಿ. ಈ ಇನ್ವೆಸ್ಟಿಗೇಷನ್ ನಡೆಯೋವರೆಗೂ ಯಾರು ಗುಡ್ಡೆ ಆಗ್ಬಾರ್ದು ಧರ್ಮಸ್ಥಳದಲ್ಲಿ. Let the investigation complete, let the report be submitted, charge sheet be submitted to the government. ಅಲ್ಲಿವರೆಗೂ ಧರ್ಮಸ್ಥಳದಲ್ಲಿ ಏನಾದ್ರು ಹಿಂದೂಗಳೆಲ್ಲ ಒಂದಾಗಿ, ಮುಸ್ಲಿಂ ಎಲ್ಲ ಒಂದಾಗಿ, ಕ್ರಿಶ್ಚಿಯನ್ಸ್ ಎಲ್ಲ ಒಂದಾಗಿ ಏನು ಹಾಕೂಡ್ದು. The investigation should not be diverted or deviated or diluted. ನಾನು ಮಂಗಳೂರು SP ನಿನಗಂತೂ ನಾನು ಬಿಡಲ್ಲ, ಹೇಳ್ತಾ ಇದ್ದೀನಿ. ಈ ತರಲಾಟೆ ನನ್ನ ಮಕ್ಕಳೆಲ್ಲ ಕರ್ಸ್ಬಿಟ್ಟು ಇನ್ವೆಸ್ಟಿಗೇಷನ್ ಜೊತೆಲಿ ಇವ್ರದೊಂದು ಗುಂಪುಗಾರಿಕೆ. ಯಾವನಾದ್ರೂ ಹೇಳ್ತಾ ಇದ್ದೀನಲ್ಲ, ಲಾ ಅಂಡ್ ಆರ್ಡರ್ನ ಕೈ ತಗೊಂಡ್ರೆ ಖಂಡಿತವಾಗಿ we will show what is the power of law. ನಮ್ಗೇನು ಅನ್ಸಲ್ಲ, ನಾವೇನ್ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ. ಅವ್ರಪ್ಪ ಮಾಡಿರೋದನ್ನ ಹೇಳ್ದೆ, ಅದು ನಾನೇನು ಹುಡ್ಕೊಂಡೋಗಿ ಬಂದಿಲ್ಲ. ಆ ಹೆಣ್ಮಕ್ಳು ಹುಡ್ಕೊಂಬಂದು ಅಣ್ಣ ಮಾತಾಡಿ ನಮ್ ಬಗ್ಗೆ ಅಂತಂದ್ರು. They asked me to speak on behalf of them, I spoke. Kirik Keerthi, ನಿನಗೆ ನೋವು ಆಗಿದ್ರೆ ನನಗೆ ಹೆಣ್ಣಿನ ನೋವು ಗೊತ್ತಿದೆಯಲ್ಲ, ನಿನಗೆ ಗೊತ್ತಿಲ್ಲ, ಗೊತ್ತಾಗ್ಲಿ ಅಂತ ಹೇಳಿದ್ದು. ಸೌಜನ್ಯ ಅತ್ಯಾಚಾರ ಆಗಿಲ್ಲ ಅಂತ ಯಾವ್ದೋ ಟಿವಿಲಿ ಕೂತ್ಕೊಂಡು ಬೊಗಳ್ತೀಯಲ್ವಾ, ಹೆಂಗ ಬೊಗಳ್ತೀನಿ ಗೊತ್ತೇನಾ ಅದು? Do you know what happened, idiot? How dare you speak something on which you don't know? ನಿನಗೆ ಗೊತ್ತಿಲ್ದ್ರ ವಿಚಾರ ಏನಕ್ಕೋ ಮಾತಾಡ್ತೀಯಾ? ಏನು ಮೂಳೆಗಳು ಅದು ಇದು ಆಗ್ತಾರೆ ಅಂತನಾ? ತಿನ್ಕೊಂಡ್ ಸಾಯಿ, ನನಗೇನಂತ ಗತಿ ಬಂದಿಲ್ಲ ಯಾರ ಹತ್ರ ದುಡಿಸ್ಕೊಂಡು ಜೀವನ ಮಾಡಕ್ಕೆ. ಸೀರಿಯಸ್ಲಿ ಇವ್ರಿಗೆಲ್ಲ ಏನಾಗಿದೆ ನಂಗೆ ಅರ್ಥ ಆಗ್ತಾ ಇಲ್ಲ. I am really damn serious. ನಾನು ಯಾರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡ್ಬೇಕಲ್ಲ. ಇವಾಗ ಇವನು ಯಾರೋ ಬಸವನಗೌಡ ಪಾಟೀಲ್ ಯತ್ನಾಳ್, ನಾನಂತೂ ಏನು ಮಾಡ್ತಾ ಇರ್ಲಿಲ್ಲ. ಕಾರಣ ಯಾಕೆ ಅಂತಂದ್ರೆ, ಅವನಾಗ ಅವ್ನು 5 ಲಕ್ಷ ಕೊಡ್ತೀನಿ ಮುಸ್ಲಿಮ್ಸು ಅಂತಂದ್ರೆ, ಯಾರಾದ್ರೂ ಅವನ್ ಹೇಳೋ ಮಾತಿಗೆ 5 ಲಕ್ಷಕ್ಕೆ ಆಸೆ ಬಿದ್ದು ಯಾರಾದ್ರೂ ಮುಸಲ್ಮಾನರ ಹೆಣ್ಮಕ್ಳನ್ನ ಕರ್ಕೊಂಡೋದ್ರೆ, ಆ ಮುಸಲ್ಮಾನರು ಚಾಪೀಸನ್ನ ಮಾಡಿ ಅವ್ರನ್ನ ಕೊಲೆ ಮಾಡಿದ್ರೆ ಇವನ್ ಬರ್ತಾನ? ನಾನು ಜಾತಿ ಧರ್ಮದಲ್ಲಿ ನಂಬಿಕೆ ಇಟ್ಟಿಲ್ಲ, ಬಟ್ ಸಮುದಾಯಗಳು ಅವ್ರು ಇಷ್ಟಪಟ್ಟು ನಮ್ಮ ಹೆಣ್ಮಕ್ಳನ್ನ ಬೇರೆ ಸಮುದಾಯಕ್ಕೆ ಕೊಡಲ್ಲ ಅಂತಂದ್ರೆ ಅವ್ರ ಆ ಸಮುದಾಯಕ್ಕೆ ಬಿಟ್ಟಿದ್ದು, ಅವರ ತಂದೆ ತಾಯಿಗೆ ಬಿಟ್ಟಿದ್ದು, ಅದನ್ನ ನಾವು ಕೇಳಕ್ಕೆ ನಮ್ಗೆ ಯಾರಿಗೂ ಅಧಿಕಾರ ಇಲ್ಲ. ನಿಮಗೆ ಲವ್ ಆಯ್ತಾ ಮಾಡ್ಕೊಂಡೋಗಿ, ಲವ್ ಮಾಡಿ ಎತ್ತಾಕೊಂಡು ಹೋಗಿ ಯಾವ ಬೇವರ್ಸಿ ಹೇಳೋ ಮಾತಿದು? ಕರ್ನಾಟಕದಲ್ಲಿ ಶಾಂತಿ ಇರ್ಬೇಕಾ ಅಥವಾ ಏನೋ ಹುಡುಗರು ಎಣಗಳು ಬೀಳ್ಸಿ ಅದ್ರ ಮೇಲೆ ಈ ಬೇವರ್ಸಿ ನನ್ನ ಮಕ್ಕಳು ರಾಜಕೀಯ ಮಾಡ್ಬೇಕಾ? ಅಲ್ಲ ಲೇ, ಅಲ್ಲಿ ಧರ್ಮಸ್ಥಳದಲ್ಲಿ ಅಷ್ಟು ಜನ ಹೆಣ್ಮಕ್ಳು ಸತ್ತೋಗಿರಿ, ಯಾರು ಕ್ರಿಶ್ಚಿಯನ್ಸ್ ಅಲ್ಲ, ಮುಸ್ಲಿಮ್ಸ್ ಅಲ್ಲ. ನೈತಿಕತೆ ಇಲ್ವೇನ್ರೋ ನಿಮ್ಗೆ ಬಿಜೆಪಿ ಅವ್ರಿಗೆ? ಸೆಷನ್ ನಡೀತಾ ಇದೆ ನಿನ್ನೆಯಿಂದ, ಧರ್ಮಸ್ಥಳದ ಸೆಷನ್ ನಡೀತಾ ಇದೆ, ಯಾಕ್ರೋ ರೇಸ್ ಮಾಡಿಲ್ಲ ಈ ಡಿಬೇಟು? ಎಷ್ಟು ಕೋಟಿ ಇಸ್ಕೊಂಡಿದ್ದೀರೋ ಬೇವರ್ಸಿಗಳ? ಆಪೋಸಿಷನ್ ಆಗಿ ಧರ್ಮಸ್ಥಳದ ವಿಚಾರನ ಡಿಬೇಟ್ ಮಾಡ್ತಾ ಇಲ್ಲ ಯಾಕೆ? ಯಾಕೆ? ಅದಕ್ಕೆ ನಾನು ನಿಮ್ಗೆ ಓಟಾಕ್ ಕಳ್ಸಿರೋದು, ನೀವು ಡೀಲ್ಗಳು ಮಾಡ್ಕೊಳಕ್ಕೆ. ಬೇವರ್ಸಿಗಳು ತಗೊಂಬಂದು ನೀವೊಬ್ರು ಆಪೋಸಿಷನ್, ನೀವೊಬ್ಬ ಆಪೋಸಿಷನ್ ಲೀಡರ್ ಒಬ್ಬ, ನಮ್ಮ ಬಾಯಲ್ಲಿ ಬರುತ್ತೆ ಕೆಟ್ಟ ಕೆಟ್ಟ ಮಾತುಗಳು ನಿಮ್ಗೆ. ನಿನ್ನೆಯಿಂದ ಏನೋ ಸೆಷನ್ ನಡೀತಾ ಇದೆಯಲ್ಲ, ಸೆಷನ್ ಅಲ್ಲಿ ಆಪೋಸಿಷನ್ ಅವರು ಧರ್ಮಸ್ಥಳದ ವಿಚಾರನ ಯಾಕೆ ಇಟ್ಟಿಲ್ಲ, ಯಾಕ್ರೋ ಇಟ್ಟಿಲ್ಲ, ಯಾಕ್ರೋ ಡಿಬೇಟ್ ಮಾಡ್ತಾ ಇಲ್ಲ? ಎಷ್ಟ್ ಡೀಲ್ ಮಾಡ್ಕೊಂಡ್ರೆ, ಎಷ್ಟ್ ಕೋಟಿ ಡೀಲ್ ಮಾಡ್ಕೊಂಡ್ರೆ? 5,000 ಕೋಟಿನಾ, 10,000 ಕೋಟಿನಾ, ಅಥವಾ ನೆಕ್ಸ್ಟ್ ಎಲೆಕ್ಷನ್ಗೆ ಫುಲ್ ಫಂಡಿಂಗಾ, 1 ಲಕ್ಷ ಕೋಟಿ ಕ್ಯಾಶ್? ನಿಮ್ ಮಖಕ್ಕೆ ನಿಮ್ಮ ನಾಲ್ಕು ಸುಡ. ನೀವೆಲ್ಲ ಒಬ್ಬರು MLAಗಳು, ಆಪೋಸಿಷನ್ ಲೀಡರ್ಗಳು, ಜನಗಳ ಪಲ್ಸನ್ನ, ಜನಗಳ ನೋವನ್ನ, ಕರ್ನಾಟಕ ರಾಜ್ಯದಲ್ಲಿ ನಡೀತಾ ಇರೋ ಹತ್ಯಾಕಾಂಡವನ್ನ ಪ್ರಶ್ನೆ ಮಾಡಕ್ಕೆ ಯೋಗ್ಯತೆ ಇಲ್ಲದಂತವ್ರು ನೀವೆಲ್ಲ ಆಪೋಸಿಷನ್ ಇರಲ್ಲ. ಹಿಂದುತ್ವ ಹೆಸರಲ್ಲಿ ಓಟ್ಗಳು ಕಿತ್ಕೊಂಡು ನಿಮ್ ನಿಮ್ಮ ಆಸ್ತಿ ಜಾಸ್ತಿ ಮಾಡ್ಕೊಂಡು ನಿಮ್ ನಿಮ್ಮ ಮಕ್ಕಳುಗಳನ್ನ MLA MP ಮಾಡ್ಕೊಂಡು ಜೀವನ ಮಾಡೋ ಅಂತ ಊಸರವಳ್ಳಿ ರಾಜಕಾರಣಿಗಳು ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಯಾವನಾದ್ರೂ ಮಾತಾಡಿ ನಿಮ್ಗೈತೆ, ನಮ್ಗೇನ್ ಕೇರ್ ಮಾಡಕ್ ಹೋಗಲ್ಲ. ಓಕೆ, ಜನರು ನೋಡ್ತಾ ಇದಾರೆ ಎಲ್ಲ. ನಾನ್ ತಪ್ಪು ಮಾಡಿದ್ರೆ ನಮ್ಮನ್ನ ಕೇಳ್ತಾರೆ, ನಾನ್ ತಪ್ಪು ಮಾಡಿಲ್ಲ, ನಾನ್ ತಪ್ಪನ್ ಕೇಳ್ತಾ ಇದ್ದೀನ, ನನ್ ಜೊತೆ ಜನ ನಿಂತ್ಕೊಂತಾರೆ. ಒಬ್ಬನಾದ್ಮೇಲೆ ಒಬ್ಬನ್ ಬರ್ತೀರ. ಅವನು ಪ್ರಹ್ಲಾದ್ ಜೋಶಿ, ಅವ್ನು ನೆನ್ನೆ ಅವನೊಂದು ಪುಂಗಿ ಶುರು ಹಚ್ಕೊಂಡವನೆ. ಏಯ್ ಜೋಶಿ, ಕರ್ನಾಟಕದಲ್ಲಿ ಹಿಂದೂ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆಗಿದೆ, ಹಿಂದೂ ಹೆಣ್ಮಕ್ಳನ್ನ ಕೊಲೆ ಆಗಿದೆ, ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ನೀನು. ಪ್ರಹ್ಲಾದ್ ಜೋಶಿ MP, ಏನೋ ಎಲ್ಲ ಗುಜರಾತಿಗಳಿಗೆ ಬಕೆಟ್ ಹಿಡ್ಕೊಂಡೆ ಜೀವನ ಮಾಡಿ ಪಾರ್ಲಿಮೆಂಟ್ ಅಲ್ಲಿ. Why the issue is not raised? ಯಾಕೆ ಕರ್ನಾಟಕದ MLA ಮತ್ತೆ ಬಿಜೆಪಿ ಆಪೋಸಿಷನ್ ಅಂತ ಹೇಳಿದರು ಧರ್ಮಸ್ಥಳದ ವಿಚಾರವನ್ನ ವಿಧಾನಸಭೆಯಲ್ಲಿ ನಿನ್ನೆಯಿಂದ ಸೆಷನ್ ನಡೀತಾ ಇದೆ, ಯಾಕರೋ ಪ್ರಶ್ನೆ ಮಾಡಿಲ್ಲ ಲೇ, ಯಾಕರೋ ಪ್ರಶ್ನೆ ಮಾಡಿಲ್ಲ? ಎಷ್ಟು ಕೋಟಿ ಇಸ್ಕೊಂಡಿದ್ದೀರಾ ಬ್ರೀಫ್ ಕೇಸ್ಗಳು? ಏ ಬಾಂಬೆ ಬಾಯ್ಸ್, ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ, ಎಲ್ಲ ಊರಿಂದ ಆಚೆಗೆ. ನಾಚಿಕೆ ಮಾನ ಮರ್ಯಾದೆ ಎಲ್ಲ ಊರಿಂದ ಆಚೆಗೆ. ಯಾವ ಸೀಮೆ ಆಪೋಸಿಷನ್ ನೀವು? ಎಷ್ಟು ಕೋಟಿ ಇಸ್ಕೊಂಡಿದ್ದೀರಾ? ಸೆಷನ್ ಅಲ್ಲಿ ಯಾಕೆ ಧರ್ಮಸ್ಥಳದ ವಿಚಾರ ಚರ್ಚೆ ಆಗ್ತಾ ಇಲ್ಲ? Why there is no debate on Dharmasthala? People are asking me, I am asking you. ಏ ಅಶೋಕ, ಎಷ್ಟು ಕೋಟಿ ಇಸ್ಕೊಂಡಿದ್ದೀರೋ ಡಿಬೇಟ್ ಮಾಡ್ದಿರೋದಕ್ಕೆ? ಎಲ್ಲ ಸೆಟ್ಲ್ಮೆಂಟಾ, ಕ್ಯಾಶಾ, ಬ್ರೀಫ್ ಕೇಸಾ? ನಿಮ್ ಎದೆಗಳ ಮೇಲೆ ಆ ದುಡ್ಡು ತಗೊಂಡ ಹಾಕೊಳ್ರಿ. ಬರೀ ಇದೆ ಜೀವನದಲ್ಲಿ. ಆ ಆರ್ಟು ಕೂಡ ವೀಕ್ ಕಣೋ, ಯಾವಾಗ ನಿಂತೋಗುತ್ತೆ ಹೇಳಕ್ಕಾಗಲ್ಲ. ನಂದು ಸೇರ್ಸಿ ಹೇಳ್ತಾ ಇದ್ದೀನಿ, ನಾನೇನ್ ತುಂಬಾ ಅಲ್ಲ, ನಿಜವಾಗ್ಲೂ ಇವ್ರುಗಳಿಗೆ ಮಾನ ಮರ್ಯಾದೆ ಇದೆಯಾ? ಸೆಷನ್ ನಡೀತಾ ಇದೆ, ನಿನ್ನೆಯಿಂದ ಕರ್ನಾಟಕ ಅಸೆಂಬ್ಲಿ ಸೆಷನ್ ನಡೀತಾ ಇದೆ. ಆ ಧರ್ಮಸ್ಥಳ ವಿಚಾರ ಡಿಬೇಟ್ ಆಗಿರೋದು ನೋಡಿದ್ಯಾ? ಮಾಧ್ಯಮಗಳು ಕೇಳೋದು ನೋಡಿದ್ಯಾ? ಮಾಧ್ಯಮಗಳನ್ನ ಹೊಟ್ಟೆ ತುಂಬಿಸಿರೋದು ಭಟ್ರು, ಭಟ್ರೆ ಭಟ್ರೆ ಮಾಧ್ಯಮಗಳದ್ದು ಹೊಟ್ಟೆಗಳನ್ನೆಲ್ಲ ತುಂಬಿಸಿದ್ರ ಒಳ್ಳೆ ಭಟ್ರೆ. ಯಾವ ಭಟ್ಟ ಅಂತ ನಿಮ್ಗೆಲ್ಲ ಗೊತ್ತಿದೆ, ಪೂರ್ತಿ ಹೆಸರು ಹೇಳೋ ಅವಶ್ಯಕತೆ ಇಲ್ಲ. ಇವನ್ ನೋಡಿದ್ರೆ ಪೌಡರ್ ಟಿವಿ ಅವನು, ಪೌಡರ್ ಟಿವಿ ಅವನು ಒಳ್ಳೆ ಕಾಸು ಹಾಕೊಂಬಂದು ಯಶಂಪುರ್ದು ಪೌಡರ್ ಟಿವಿ ಆಫೀಸು 4th ಫ್ಲೋರ್ನ complete red light area ಮಾಡಿಟ್ಬಿಟ್ಟಿದ್ದಾನೆ. ಎಣ್ಣೆ ಹೊಡಿ, ಎಣ್ಣೆ ನಮ್ದು, ಎಣ್ಣೆ ಪೌಡರ್ ಟಿವಿದು, ದುಡ್ಡು ದಡಿಗಳ್ದು. ಏನ್ ಹೇಳೋಣ ಗುರು, ಫುಲ್ ಹಾಳು ಮಾಡಿ ಇಟ್ಟಿದ್ದಾರೆ. Thank you. ಕೇಳಿ ಹೇಳೋದನ್ನ ಹೇಳ್ಬೇಕಾಯ್ತು. ನಾವು ಕಿರಿಕ್ ಕೀರ್ತಿ ಪರ್ಸನಲ್ ಅಟ್ಯಾಕ್ ಅಂತಂದ ಆತ ಗೊತ್ತಿಲ್ದಿರೋ ವಿಚಾರದಲ್ಲಿ, ಸೌಜನ್ಯ ವಿಚಾರದಲ್ಲಿ, ಹತ್ಯಾಕಾಂಡ ವಿಚಾರದಲ್ಲಿ ಅವನದೇ ಆದಂತ ನಿರ್ಧಾರಗಳನ್ನ ತಿಳಿಸೋದು ತಪ್ಪು. ಒಪಿನಿಯನ್ ಫಾರ್ಮ್ ಮಾಡ್ಲಿ ಸಮಸ್ಯೆ ಇಲ್ಲ, ಬಟ್ ಹಿಂಗೇ ಆಗಿದೆ ಅಂತ ನಿರ್ಣಯ ಮಾಡೋದಿದೆಯಲ್ಲ, ಯಾಕೋ ಕಿರಿಕ್ ಕೀರ್ತಿ ನಿನಗೆ ಸ್ವಲ್ಪ ನೋವಾಯ್ತಾ? ನಿಮ್ಮಪ್ಪ ಮಾಡ್ರ ಕೆಲ್ಸಕ್ಕೆ, ನೀನ್ ಮಾಡ್ರ ಕೆಲ್ಸಕ್ಕೂ ನೋವಾಗಿರ್ಬೇಕು. ಇವಾಗ ನೀನ್ ಮಾತಾಡ್ತಾ ಇರೋದು ಯಾವ ಶ್ರೇಷ್ಠನೋ ನೀನು? ಆ ಕುವೆಂಪು ಯೂನಿವರ್ಸಿಟಿ ಶಿವಮೊಗ್ಗದಲ್ಲಿ ಓದಿ ತಲೆ ತುಂಬಾ ಲದ್ದಿನೇ ಇದೆ ನಿನಗೆ. ನೀನು ಒಪಿನಿಯನ್ ಫಾರ್ಮ್ ಮಾಡ್ಬೇಕೇ ಹೊರತು ಕೀರ್ತಿ, ನೀನ್ ಯಾವುದು ನಿರ್ಣಯ ಮಾಡಕ್ ಹೋಗ್ಬೇಡ. ನಿರ್ಣಯ ಮಾಡಕ್ಕೆ SIT ಇದಾರೆ, ತನಿಖೆ ಮಾಡಕ್ಕೆ, ನಿರ್ಣಯ ಮಾಡಕ್ಕೆ ನ್ಯಾಯಾಲಯ ಬಾಕಿ ಇದೆ. ಈ ದೇಶದಲ್ಲಿ ಸಂವಿಧಾನ ಇನ್ನ ಜೀವಂತವಾಗಿದೆ. ಓಕೆ, ಯಾರೇ ಅವ್ನ್ BC Patil ಕತೆ ಕೇಳಿ ಅಲ್ಲ ಹೇಳಿದೀನಿ, ಇನ್ನೊಂದ್ಸತಿ ಹೇಳ್ಬಿಡ್ತೀನಿ, ಯಾಕಂದ್ರೆ ನನಗೂ ನಿದ್ದೆ ಬರಲ್ಲ ಹೇಳಿಲ್ಲ ಅಂದ್ರೆ. BC Patil ಭೀಮನ್ನ ತಲೆ ಕೆಟ್ಟವನು, ಇನ್ಸೇನ್ ಅಥವಾ ನಿಮ್ಯಾನ್ಸ್ ಪ್ರಾಡಕ್ಟ್ ಅಂತ ಹೇಳ್ತಾನೆ. ಅವನಿಗೆ ಮಾನ ಮರ್ಯಾದೆ ಇದೆ BC ಪಾಟೀಲ್ಗೆ. ಮಗಳು ಅಳಿಯ ಸೂಸೈಡ್ ಮಾಡ್ಕೊಂಡ ನೋಡ್ರಿ. ಇವ್ರ ಮನೇಲಿ ಗಬ್ಬಾಸನೆ ಹೊಡೆದು, ಇಲಿ ಸತ್ತು ಗಬ್ಬಾಸನೆ ಹೊಡೆದ್ರು, ಬೀದಿಲಿರೋ ವಿಚಾರಗಳಲ್ಲಿ ಇವ್ರು ಸ್ಟೇಟ್ಮೆಂಟ್ ಮಾಡೋದನ್ನ ನಿಲ್ಸಲ್ಲ. BC Patil ಅಳಿಯ ಸತ್ತೋದ, ಎಲ್ಲಾರ ಮನೇಲೂ ಸಾವಾಗತ್ತೆ, ಎಲ್ಲಾರ ಮನೇಲೂ ನೋವಾಗತ್ತೆ, ಅದು ನಮಗ್ ಗೊತ್ತಿದೆ. ಅಂದ್ರೆ ಇವನು ಈತನ ಮಗಳು ವಿಧವೆ, ಆಕೆ ಜೀವನ ಬಗ್ಗೆ ಎಷ್ಟೇ ಮಾಡಿದ್ರು BC Patil ಧರ್ಮಸ್ಥಳದ ಕಂಪ್ಲೇನೆಂಟ್ ಬಗ್ಗೆ ಏನೋ ಹುಚ್ಚ ಅಂತ ಹೇಳ್ತಾನೆ, ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾನೆ. ಹೊಟ್ಟೆಗೆ ಏನೋ ತಿಂತೀಯಾ BC Patil? ಇನ್ನೊಬ್ಬ ಬರ್ತಾನೆ, ಇವನು ಯತ್ನಾಳು, ಇವನನ್ನ ಬಿಜೆಪಿಯಿಂದ ಹೊರಗಡೆ ಹಾಕರು, ನಾಲ್ಗೆ ಮಾತ್ರ ಆ ಕಿತ್ತೋಗಿರೋ ಕೆರನೇ ಒಂದು. ಓಕೆ, ನಾವೆಲ್ಲ ಪ್ರಗತಿ ಪರ. ಯಾರು ಹೇಳಿದ್ದು ಇದನ್ನ? ಅಶೋಕ್ ಹೇಳಿದ್ದು, ನಾವೆಲ್ಲ ಪ್ರಗತಿ ಪರ ಅಂತೆ. ಇವರೆಲ್ಲ ಏನು ಹಳೆ ಕೆರ. ಏನ್ ಹೇಳೋಣ ನಾವು? ನಾವು ಪ್ರಗತಿ ಪರ, ಹಳೆ ಕೆರ. ಓಕೆ, ಏನ್ ಹೇಳೋಣ ಗುರು? Seriously we are doubting the integrity. ಅಕಸ್ಮಾತ್ ನೋಡಿ, ನಾವೆಲ್ಲ ಫೋರ್ಸ್ ಮಾಡಿ SIT ಅನ್ನ ರಚನೆ ಮಾಡಿಸಿದ್ವಿ, SIT ನ ಕೆಲಸ ಮಾಡೋ ರೀತಿ ಮಾಡ್ತಾ ಇದೀವಿ, SITಗೆ ಒಂದಷ್ಟು ರಿಸಲ್ಟ್ ಸಿಕ್ಕಿದೆ.
ಅದು ಸೆಂಟ್ರಲ್ಲಿ ಆ ಯೂಟ್ಯೂಬರ್ಸ್ ಮೇಲೆ ಗಲಾಟೆ ಮಾಡಿ ಈಗ 24ನೇ ತಾರೀಕೇನೋ ಕರೆದವ್ರಂತೆ. SP Arun ಅವರೇ, ಯಾರೇ ಕರೀಲಿ, ಓಕೆ, ಅವ್ರ ಮೇಲೆ FIR ಮಾಡಿ. You make it a point that ಏನೋ ಸಿಂಗಲ್ ಎಂಟ್ರಿ ಪಾಯಿಂಟ್ ಅನ್ನ ಧರ್ಮಸ್ಥಳಕ್ಕೆ ಇಡಬೇಕು. ಆ ಸಿಂಗಲ್ ಎಂಟ್ರಿ ಪಾಯಿಂಟ್ ಅಲ್ಲಿ ಎಂಟ್ರಿ, ಆ ಧರ್ಮಸ್ಥಳಕ್ಕೆ ಎಂಟ್ರಿ ಕೊಡೋ ಪ್ರತಿಯೊಬ್ಬರು ಕೂಡ ಏನೋ ಅದು ಅವರು ರೆಕಾರ್ಡ್ ಆಗ್ಬೇಕು, ಪೊಲೀಸರು ರೆಕಾರ್ಡ್ ಮಾಡ್ಬೇಕು ಯಾರು ಎಂಟ್ರಿ ಕೊಡ್ತಾ ಇದಾರೆ ಅಂತ. ಯಾವ ಸಮಾವೇಶ, ಯಾವ ಹಿಂದೂ ಪಂದು ಅವೆಲ್ಲ ಏನು ಒಂದ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ. ಯೂಟ್ಯೂಬರ್ಸ್ ಮೇಲೆ ಗಲಾಟೆ ಆಗಿದೆ. ಈಗ ಮತ್ತೆ ಹಿಂದೂ ಬನ್ನಿ ನಾವೆಲ್ಲ ಒಂದು ಅಂತೇಳಿ ಅಲ್ಲಿ ಸೇರ್ಕೊಂಡು ಅಲ್ಲಿ ಯಾವ್ದಾದ್ರು ಪಟಾಕಿ ಗಿಟಾಕಿ ಹೊಡೆದು ಯಾವ್ದನ ಕಾಲ್ ತುಳಿತ ಆಗಿ RCB match ತರ 11 ಜನ ಸತ್ತೋದ್ರಲ್ಲ, ಅಲ್ಲೊಂದಷ್ಟು ಜನ ಸತ್ತೋಯ್ತು ಅಂತಂದ್ರೆ ಅದಕ್ಕೊಂದು SIT create ಮಾಡ್ಬೇಕು ಸಿದ್ದರಾಮಯ್ಯ. ಹಾಗಾಗಿ no nuisance should be created until the investigation is completed. SIT ತನಿಖಾ ವರದಿಯನ್ನ ಸರ್ಕಾರಕ್ಕೆ ಸಲ್ಲಿಸುವವರೆಗೂ ಅದು ಔಟ್ ಆಫ್ ಬೌಂಡ್ ಅನ್ನ, ಸಭೆ ಸಮಾರಂಭಗಳಿಗೆ ಔಟ್ ಆಫ್ ಬೌಂಡ್ ಅನ್ನ ಆರ್ಡರ್ನ ಮಂಗಳೂರಿನ SP pass ಮಾಡಿ. You should pronounce it before the media and government should, ಯಾಕಂದ್ರೆ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ. SP Arun ಅವರೇ, ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಹುಚ್ಚಾಟಗಳನ್ನ ಮರಿತಾ ಇದ್ದಾರೆ. ಈಗ ನಾವು ಬರ್ಬೇಕಾಗಿತ್ತು, ನಾನು ಕೂಡ ಬರ್ತಾ ಇಲ್ಲ. ಕಾರಣ ಯಾಕೆ ಅಂತಂದ್ರೆ ಅಲ್ಲಿ ಇನ್ವೆಸ್ಟಿಗೇಷನ್ ತೊಂದರೆ ಆಗುತ್ತೆ. ನಾವು ಅಲ್ಲಿ ಬಂದು ನಮ್ದು ದೊಡ್ಡಸ್ಕೆ ತೋರ್ಸಕ್ಕೆ ನಾವ್ ಅಲ್ಲಿ ಬರೋದು, ಆ ಇನ್ವೆಸ್ಟಿಗೇಷನ್ ಎಕ್ಕುಟ್ಟೋಗೋದು ಬೇಡ. ಹಾಗಾಗಿನೇ we also drop the idea of coming to Dharmasthala. ಧರ್ಮಸ್ಥಳಕ್ಕೆ ಸರ್ಕಾರ ಕಡಿಮೆ ಬಸ್ಗಳನ್ನ ಹಾಕಿ, ಬಸ್ಗಳು ಕೂಡ ಸಂಖ್ಯೆ ಕಡಿಮೆ ಮಾಡಬೇಕು. ಅಲ್ಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಅಲ್ಲಿ ದೇವಸ್ಥಾನಕ್ಕೆ ಹೋಗೋದು, ಅಲ್ಲಿ ಹೋಗಿ ನಿಂತ್ಕೊಂಡು ಆಮೇಲೆ ಅಲ್ಲಿ ಯಾವನಾರ ಕೋತಿ ಕೊಂಗ್ನನ್ ಮಕ್ಕಳು ಅವರು ಏನೋ ಗಲಾಟೆಗಳು ಮಾಡೋದು, ಮತ್ತೆ ಮೊನ್ನೆ ತರ ಯೂಟ್ಯೂಬರ್ಸ್ ತರ ಏನಾದ್ರು ಹೆಚ್ಚು ಕಮ್ಮಿ ಆಗೋದು. ದಯಮಾಡಿ ಹಾಗಾಗಿ ಇದಕ್ಕೆಲ್ಲ ಸರ್ಕಾರ ಅವಕಾಶ ಕೊಡಬಾರ್ದು. ಸಂಬಂಧಪಟ್ಟಂತ SP Arun ಅವರು, you make it a point that ಏನೋ ಅಂಟಿಲ್ ಏನೋ SIT completes its investigation, ensure Dharmasthala is out of bound for all this ಸಭೆ ಸಮಾರಂಭ, ಇನ್ಕ್ಲೂಡಿಂಗ್ ಧರ್ಮಸ್ಥಳದ ಆಡಳಿತಗಾರಿಗರನ್ನು ಬಡ್ಡಿ ಇಸ್ಕೊಂಡಿದ್ರಲ್ಲ ಅವ್ರನ್ನೆಲ್ಲ ಬಂದು ಗಲಾಟೆ ಮಾಡಿ ಅಂತ ಹೇಳ್ತಾವ್ರಂತೆ. ಯಾರ್ಯಾರು ಬಡ್ಡಿ ಕೊಟ್ಟವ್ರೆ ಕರ್ನಾಟಕದಲ್ಲಿ ಅವ್ರಿಗೆಲ್ಲರೂ ಬನ್ರಿ, ನಾವು ಬಸ್ ಬುಕ್ ಮಾಡ್ತೀವಿ, ಪ್ರೊಟೆಸ್ಟ್ ಮಾಡ್ತೀವಿ ಅಂತ. Dharmasthala should become a place of out of bound for protest. ಸಭೆ ಸಮಾರಂಭ ಪ್ರೊಟೆಸ್ಟ್ಗಳಿಗೆ ಈ SIT complete ಆಗೋವರೆಗೂ Dharmasthala should be out of bound. ಈ ಆದೇಶವನ್ನ SIT ಪರವಾಗಿ, ಸಾರ್ವಜನಿಕರ ಪರವಾಗಿ SP Arun ಅವ್ರು ಪಾಸ್ ಮಾಡಬೇಕು ಅಂತ ಹೇಳ್ತಾ, ನಾನು ಯಾರ ಮೇಲೂ ಪರ್ಸನಲ್ ಅಟ್ಯಾಕ್ ಮಾಡೋಂಥ ಅವಶ್ಯಕತೆ ಇಲ್ಲ. ನನಗೇನು ಇದರಿಂದ ಏನು ಸಿಗೋದು ಇಲ್ಲ, ಆಮೇಲೆ ನನಗೆ ಇದರಿಂದ ಏನು ಲಾಭನೂ ಇಲ್ಲ. ಸಾರ್ವಜನಿಕ ಹಿತಾಸಕ್ತಿಲಿ ಧರ್ಮಸ್ಥಳ ಹತ್ಯಾಕಾಂಡವನ್ನ ತಗೊಂಡಿದ್ದೀವಿ ಸಬ್ಜೆಕ್ಟ್ ಅನ್ನ. ಯಾರೇ ಅಡ್ಡ ಬಂದ್ರು ಕೂಡ ನೀವುಗಳು 3 ಬಿಟ್ಟು 4 ಬಿಟ್ಟು 5 ಬಿಟ್ಟು ಬನ್ನಿ, ನಾವೆಲ್ಲ ಬಿಟ್ಟು ನಿಂತ್ಕೊಂಡಿದ್ದೀವಿ. ನೀವೇನಾದ್ರೂ ಅನುಚಿತವಾಗಿ ವರ್ತನೆ ಮಾಡಿದ್ರೆ ಖಂಡಿತವಾಗಿ we will definitely expose you guys. ನಮ್ಗೇನು ಕೇರೆ ಮಾಡಲ್ಲ.
ಎಷ್ಟೋ ಇಸ್ಕೊಂಡ್ರೆ ಲೇ ಅಶೋಕ, ಎಷ್ಟೋ ಇಸ್ಕೊಂಡೆ ನಿಮ್ ಬಿಜೆಪಿ ಎಷ್ಟೋ ಇಸ್ಕೊಂಡ್ರೆ ಡಿಬೇಟೇ ಆಗ್ತಾ ಇಲ್ಲ ಧರ್ಮಸ್ಥಳದ ವಿಚಾರ. ಕನಿಷ್ಠ ನೆಗೆಟಿವ್ ಆಗಾರು ಪ್ರಶ್ನೆ ಎತ್ತರೋ, ಅಲ್ಲಿ ಧರ್ಮಸ್ಥಳದ ಹೆಸರನ್ನ ಹಾಳ್ ಮಾಡ್ತಾವ್ರೆ ಅಂತಾದ್ರೂ ಪ್ರಶ್ನೆ ಎತ್ತು. ಹಂಗಾರು ನಿನಗೆ ಬಂದಿರೋ ಒಳ್ಳೇದಾಗ್ಲಿ. Thank you. ಅದು ಏನ್ ಮೆಸೇಜ್.